Hi hello friends, welcome to C E T fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒನ್ ಇಷ್ಟು ಫೈವ್ ಲಿಸ್ಟ್ ಕೂಡ ಪ್ರಕಟವಾಗಿರುತ್ತದೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೊಂದು ಸಂಪೂರ್ಣ ಹೈದರಾಬಾದ್ ಕರ್ನಾಟಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇನ್ನೂರ ಹದಿನಾಲ್ಕು ಹುದ್ದೆಗಳ ಒಂದು B M T C one is to five list ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಇದನ್ನು ಏನಕ್ಕೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಮುಂಬರಲಿರುವಂಥ ಅಂತಂದರೆ ಇನ್ನೇನು ನಿಮಗೆ ಎರಡು ಮೂರು ದಿನಗಳಲ್ಲಿ ಕಂಪ್ಲೀಟಾಗಿ N H K B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಕಂಪ್ಲೀಟಾಗಿ ವಿದ್ಯಾರ್ಥಿಗಳ ಒಂದು ಸ್ಕೋರ್ ಲಿಸ್ಟ್ ಕೂಡ ಪ್ರಕಟವಾಗಿ ನೆಕ್ಸ್ಟ್ ವೀಕಲ್ಲಿ ನಿಮಗೆ ಕಂಪ್ಲೀಟಾಗಿ ಒನ್ is to five ಲಿಸ್ಟನ್ನು ಕೂಡ ಬಿ ಎಮ್ ಟಿ ಸಿಯಿಂದ ಅಧಿಕೃತವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಸ್ನೇಹಿತರೆ, ಹಾಗಾಗಿ ನೀವು ಮಿನಿಮಮ್ ಎಲಿಜಿಬಲ್ ಕ್ರೈಟೇರಿಯಾವನ್ನು ತಿಳ್ಕೊಬೇಕಾಗಿರುತ್ತೆ. ವಿದ್ಯಾರ್ಥಿಗಳು ಮಿನಿಮಮ್ ಎಲಿಜಿಬಲ್ ಕ್ರೈಟೇರಿಯಾ ಯಾವ ರೀತಿ ಇರುತ್ತದೆ ಅಂತಂದರೆ, ಮಿನಿಮಮ್ ನೀವು ಎಕ್ಸಾಮ್ಸಲ್ಲಿ ಅಂತಾರೆ ಸಿ ಇ ಟಿ ಎಕ್ಸಾಮ್ಸಲ್ಲಿ ಅರವತ್ತು ಅಂಕಗಳನ್ನು ಪಡೆದುಕೊಂಡಿರಲೇಬೇಕಾಗಿರುತ್ತೆ. ಅಂತಂದರೆ ಆವರೇಜ್ ಎರಡೂ ಪೇಪರ್ಗಳಿಂದ ಮೂವತ್ತು ಮೂವತ್ತು ಆವರೇಜ್ ನಿಮ್ಮದು ಕಂಪಲ್ಸರಿ ಇರಲೇಬೇಕಾಗಿರುತ್ತದೆ. ಸ್ನೇಹಿತರೆ, ಹೊಸ ವಿದ್ಯಾರ್ಥಿಗಳನ್ನಾದರೂ ವಿಡಿಯೋಸ್ನ ನೋಡ್ತಾ ಇದ್ದರೆ village accountant, P D O, police ಇಲಾಖೆ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಇದೀಗ ಅಧಿಕೃತವಾಗಿ ನಿಮಗೆ ಒನ್ is to ಫೈವ್ನ ಹೆಚ್ಚಿಗೆ ಒಂದು ಲಿಸ್ಟ್ನ ಮುಖಾಂತರ ನಾನು ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕ್ರಮ ಸಂಖ್ಯೆಯನ್ನು ನೀಡಲಾಗಿರುತ್ತದೆ, ಅರ್ಜಿ ಸಂಖ್ಯೆಯನ್ನು ನೀಡಲಾಗಿರುತ್ತೆ, ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಹೆಸರು, ಅವರ ಒಂದು ಹುಟ್ಟಿದ ದಿನಾಂಕ, ಅವರು ಯಾವ ಲಿಂಗ, ಮೇಲ್ ಆರ್ ಫಿಮೇಲ್ ಅಂತ, ನೆಕ್ಸ್ಟ್ ಅವರು ಆಯ್ಕೆಯಾದಂಥ ಕ್ಯಾಟಗರಿ ಯಾವುದು ಅಂತಂದರೆ ಅವರು ಅರ್ಜಿ ಸಲ್ಲಿಸಬೇಕಾದ್ರೆ ಅವರ ಒಂದು ಕ್ಯಾಟಗರಿ ಯಾವುದಾಗಿರುತ್ತೆ, ನೆಕ್ಸ್ಟ್ ಅವ್ರದ್ದು ಗ್ರಾಮೀಣ ಇದೆಯೋ ಇಲ್ವೋ, ಎನ್ ಅಂತಂದರೆ ನೋ ಅಂತ, ವೈ ಅಂತಂದರೆ ಎಸ್ ಅಂತ, ನೆಕ್ಸ್ಟ್ ಕನ್ನಡ ರಿಸರ್ವೇಷನ್ ಇದೆಯೋ ಇಲ್ವೋ, ನೆಕ್ಸ್ಟ್ ಅವರು ಯೋಜನಾ ನಿರಾಶ್ರಿತರೋ ಹೌದು ಇಲ್ವೋ ಅಥವಾ ಮಾಜಿ ಸೈನಿಕರು, ಅವರ ಒಂದು ಪಿ ಯು ಸಿ ಅಂಕ ಶೈಕ್ಷಣಿಕ ಶೇಕಡ ಅಂತ ಇದೆಯಲ್ಲ, ಅವರ ಒಂದು ಪಿ ಯು ಸಿ ಅಂಕ ಆಗಿರುತ್ತೆ ಅದು ninety two point six seven ಪರ್ಸೆಂಟೇಜನ್ನು ಪಡೆದುಕೊಂಡಿರುತ್ತಾರೆ. ಇದೇ ರೀತಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಒಂದು ಪಿ ಯು ಸಿ ಅಂಕ ಎಷ್ಟಿರುತ್ತೆ ಅಂತ ನೀವು ಹಾಕಿರ್ತೀರಲ್ಲ, ಅದನ್ನು ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ನಿಮ್ಮ ಒಂದು ಪಿ ಯು ಸಿ ಅಂಕಗಳನ್ನು ಕೂಡ ಕರೆಕ್ಟಾಗಿ ಎಂಟ್ರಿ ಮಾಡಿರಬೇಕಾಗುತ್ತೆ. ನೆಕ್ಸ್ಟ್ ಸಿ ಎ ಟಿ ಶೇಕಡವಾರು ಅಂತಂದರೆ ನೀವು ಸಂಪೂರ್ಣ ಕಾಮನ್ ಎಂಟ್ರೆನ್ಸ್ ಟೆಸ್ಟಲ್ಲಿ ಅಂತಂದರೆ ನೀವು ಎಕ್ಸಾಮ್ ಬರೆದಿರ್ತೀರ ಗೊತ್ತಾ, ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್, ಅದರಲ್ಲಿ ನೀವು ಎಷ್ಟು ಮಾರ್ಕ್ಸ್ಗಳನ್ನು ಪಡೆದುಕೊಂಡಿದ್ದೀರಾ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಟೋಟಲ್ ನೂರು ಮಾರ್ಕ್ಸ್ ಪಡೆದುಕೊಂಡಿದ್ದೀರಾ ಅಂತಂದರೆ ಎರಡೂ ಪೇಪರಿಂದ ನಿಮಗೆ ಡಿವೈಡ್ ಬೈ ಟೂ ಮಾಡಿದ್ರೆ ಆವ್ರೇಜ್ ಐವತ್ತು ಬರುತ್ತಲ್ಲ, ಆ ರೀತಿ ನಿಮಗೆ ಸಿ ಎ ಟಿ ಸ್ಟೇ ಶೇಕಡ ಅಂತಂದರೆ ಎರಡೂ ಪೇಪರ್ನ ಶೇಕಡವಾರು ಎಷ್ಟು ಪಡೆದುಕೊಂಡಿರಾ ಅಂತಂದರೆ ಒಂದೊಂದು ಪೇಪರಲ್ಲಿ ನೀವು ಶೇಕಡವಾರು ಎಷ್ಟೆಷ್ಟು ಪಡೆದುಕೊಂಡಿದ್ದೀರಾ ಅಂತ ಇಲ್ಲಿ ಆ ಒಂದು ಮಾರ್ಕ್ಸ್ಗಳನ್ನು ಇಲ್ಲಿ ನಿಗದಿಪಡಿಸಲಾಗಿರುತ್ತೆ. ನೆಕ್ಸ್ಟ್ ಒಟ್ಟು ಶೇಕಡ ಒಟ್ಟು ಶೇಕಡ ಅಂತಂದರೆ ಸ್ನೇಹಿತರೆ ನೀವು ಗಮನಿಸ್ಬೋದು, ನಿಮ್ಮ ಒಂದು ಸಿ ಇ ಟಿನ ಒಂದು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಮತ್ತು ನಿಮ್ಮ ಪಿ ಯು ಸಿ ಅಂಕಗಳ ಟ್ವೆಂಟಿ ಫೈವ್ ಪರ್ಸೆಂಟೇಜನ್ನು ಕೂಡಿಸಿದ ನಂತರ ಟೋಟಲ್ ನಿಮ್ಮ ಒಂದು ಮಾರ್ಕ್ಸ್ ಎಷ್ಟು ಬರುತ್ತೆ, ನೂರಕ್ಕೆ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ ಅನ್ನೋದು ಇಲ್ಲಿ ಒಟ್ಟು ಶೇಕಡ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಬೇಕಿದ್ರೆ ಒಂದು ಸಲ ನೀವು ಒನ್ ಇಷ್ಟು ಫೈವ್ ಹೆಚ್ ಕೆಯಲ್ಲಿ ಆಯ್ಕೆ ಆದಂಥ ಅಭ್ಯರ್ಥಿಗಳು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು, ನೀವು ಏನಕ್ಕೆ ಆಯ್ಕೆ ಆಗಿಲ್ಲ, ಆಯ್ಕೆ ಆದವರು ಏನಕ್ಕೆ ಆಯ್ಕೆ ಆಗಿದ್ದಾರೆ ಮತ್ತು ನೀವು ಆಯ್ಕೆ ಆಗದೇ ಇರೋರು ಏನಕ್ಕೆ ಆಯ್ಕೆ ಆಗಿಲ್ಲ ಅಂತಲೂ ಕೂಡ ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಅವರು ಪ್ರಸ್ತುತ ಈ ಒಂದು ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಆಯ್ಕೆಯಾದಂಥ ಕ್ಯಾಟಗರಿ ಯಾವುದು ಅಂತಲೂ ಕೂಡ ಇಲ್ಲಿ ನಿಗದಿಪಡಿಸಲಾಗಿದೆ. ಆಯ್ಕೆ ಗುಂಪು ಜಿ ಎಮ್ ಜನರಲ್ ಅಂತಾರೆ, ಜಿ ಎಮ್ ಜಿ ಅಂತಂದರೆ ಜನರಲ್ ಆಗಿರುತ್ತೆ, ಜಿ ಎಮ್ ಆರ್ ಅಂತಂದರೆ ಜಿ ಎಮ್ ರೂರಲ್ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ನೀವು ಇಲ್ಲಿ ಗಮನಿಸ್ಬೋದು ಯಾವ ವಿದ್ಯಾರ್ಥಿಗಳು ಎಷ್ಟು ಸ್ಕೋರನ್ನು ಪಡೆದುಕೊಂಡಿದ್ದಾರೆ ಅಂತ ಅವರು ಸ್ಕೋರ್ ಲಿಸ್ಟನ್ನು ಕೂಡ ಬಿಟ್ಟಿದ್ದರು. ನಂತರ ಅವರು ಆಯ್ಕೆಯಾದಂಥ ಕ್ಯಾಟಗರಿ ಯಾವುದು ಅಂತಲೂ ಕೂಡ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ಮೆನ್ಷನ್ ಕೂಡ ಮಾಡಲಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಇಲ್ಲಿ ಕಂಪ್ಲೀಟಾಗಿ ಗಮನಿಸ್ತಾ ಹೋಗ್ಬೋದು. ನಿಮ್ಮ ಒಂದು ನೆಕ್ಸ್ಟ್ ಮುಂಬರಲಿರುವಂಥ ಎನ್ ಹೆಚ್ ಕೆ ಎರಡು ಸಾವಿರದ ಇನ್ನೂರ ಎಂಬತ್ತಾರು B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಕ್ಯಾಟಗರಿ ವೈಸು ವಿದ್ಯಾರ್ಥಿಗಳ ಒಂದು ಆಯ್ಕೆ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಲಾಗುತ್ತದೆ. ಸ್ನೇಹಿತರೆ, ಈಗ ಏನಾದರೂ ಯಾವ ಕ್ಯಾಟಗರಿಯಲ್ಲಿ ಕೆಲವೊಂದು ಪೋಸ್ಟ್ಗಳು ಹಾಗೆ ಖಾಲಿ ಉಳಿದಿರುತ್ತಲ್ಲ, ಆವಾಗ ಏನು ಮಾಡಲಾಗುತ್ತದೆ ಅಂತಂದರೆ ಅದೇ ಕ್ಯಾಟಗರಿಯ ವಿದ್ಯಾರ್ಥಿಗಳ ಜನರಲ್ ಕ್ಯಾಟಗರಿಯ ವಿದ್ಯಾರ್ಥಿಗಳನ್ನು ಆ ಒಂದು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ ಅಂತಲೂ ಕೂಡ ಈ ಒಂದು ನೋಟಿಫಿಕೇಷನಲ್ಲಿ ಕಂಪ್ಲೀಟಾಗಿ ನಿಮಗೆ ಮಾಹಿತಿಯನ್ನು ಆಲ್ರೆಡಿ ವಿಶೇಷ ಸೂಚನೆಯಲ್ಲಿ ನೀಡಲಾಗಿರುತ್ತೆ. ವಿದ್ಯಾರ್ಥಿಗಳು ನೀವು ಗಮನಿಸ್ಬೋದು, ಕೆಲವೊಬ್ಬರು ವಿದ್ಯಾರ್ಥಿಗಳು ತುಂಬ ಸ್ಕೋರ್ ಮಾಡಿರ್ತಾರೆ, ಆದರೂ ಕೂಡ ನೀವು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ನೀವು ಕೆಲವೊಬ್ಬರು ನಿಮ್ಮ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲದೆ ಇರೋ ಕಾರಣ ಅಥವಾ ನೀವು ಹೈಟ್ ಇಲ್ಲದೆ ಇರೋ ಕಾರಣ ನೀವು ಗಮನಿಸ್ಬೋದು, ಮಿನಿಮಮ್ ಬಾಯ್ಸಿಗೆ ಹೈಟ್ ಎಷ್ಟಿರಬೇಕು ಅಂತಂದರೆ ನೂರ ಅರವತ್ತು ಸೆಂಟಿಮೀಟರ್ ಇರಬೇಕಾಗುತ್ತೆ. ಮಿನಿಮಮ್ ಗರ್ಲ್ಸ್ಗೆ ಎಷ್ಟು ಸೆಂಟಿಮೀಟರ್ ಹೈಟ್ ಇರಬೇಕು ಅಂತಂದರೆ ನೂರ ಐವತ್ತು ಸೆಂಟಿಮೀಟರ್ ನೀವು ಕಂಪಲ್ಸರಿ ಈ ಒಂದು ಹೈಟನ್ನು ಹೊಂದಿದರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ, ಇಲ್ಲ ಅಂತಂದರೆ ನೀವು ಕೂಡ ಡಿಸ್ಕ್ವಾಲಿಫೈ ಆಗುವಂಥ ಚಾನ್ಸಸ್ಗಳು ಇರುತ್ತದೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೆಕ್ಸ್ಟ್ ಎನ್ ಎಚ್ ಕೆ ರೀಜನಲ್ಲಿ ಖಾಲಿ ಇದ್ದಂಥ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಕಂಪ್ಲೀಟಾಗಿ ನೋಟಿಫಿಕೇಷನ್ಗೆ ತಕ್ಕಂತೆ ನಿಮ್ಮ ಒಂದು ಏನೆಲ್ಲ ರಿಸರ್ವೇಷನ್ ಇರುತ್ತೆ ಮತ್ತು ಯಾವ ಕ್ಯಾಟಗರಿಗೆ ನೀವು ಸಂಬಂಧಪಟ್ಟಿರ್ತೀರ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಆದಷ್ಟು ಬೇಗ ರೆಡಿ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ಇನ್ನೇನು ಎರಡು ಮೂರು ದಿನಗಳಲ್ಲಿ ನಿಮ್ಮ ಒಂದು ಅಧಿಕೃತವಾಗಿ ಸ್ಕೋರ್ ಲಿಸ್ಟನ್ನು ಕೆ ಇ ಎಯಿಂದ ಪ್ರಕಟ ಮಾಡಲಾಗಿರುತ್ತೆ. ಹಾಗಾಗಿ ನಾನು ಆ ಒಂದು ಪಿ ಡಿ ಎಫನ್ನು ಕೂಡ ನಿಮಗೆ ಆದಷ್ಟು ಬೇಗ ತಲುಪಿಸುವಲ್ಲಿ ನಿಮಗೆ ಹೆಲ್ಪ್ ಮಾಡ್ತೇನೆ. ಹಾಗಾಗಿ ಆದಷ್ಟು ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ ಮತ್ತು ನಮ್ಮ C E T fighters YouTube ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.